ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆದು ಆಯ್ಕೆಯಾದಂಥ ಹುದ್ದೆಗಳು ಎರಡು ಸಾವಿರದ ಹತ್ತು ಕೆ ಎಸ್ ಅಂದರೆ K P S C gazetted probation ನೇಮಕಾತಿ ಸಂದರ್ಶನಕ್ಕೆ ಹಾಜರಾಗಿದ್ದೀನಿ. ಇಷ್ಟು ಅನುಭವದ ಮೇಲೆ ತರಗತಿಗಳನ್ನ ಮಾಡ್ತಾ ಇರ್ತೀನಿ. ನಿಮಗೆ ಉಪಯುಕ್ತ ಆದರೆ ಎಲ್ಲ ಕಡೆ ಶೇರ್ ಮಾಡಿ. ನಮಸ್ತೆ, ಎಲ್ರಿಗೂ ನಮಸ್ತೆ. ಪ್ಲೇಸ್ಟೋರ್ನಲ್ಲಿ ಸಮರ್ಥ ಅಕಾಡೆಮಿ ಆ್ಯಪ್ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಅಲ್ಲಿ ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿ ಸಿಗುತ್ತೆ ಮತ್ತು ಫ್ರೀ ಕ್ಲಾಸ್ ಇರುತ್ತೆ. ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ತಾ ಇರೋರು ಸಮರ್ಥ ಅಕಾಡೆಮಿ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. F D S D A notification ಆಗುತ್ತೆ ಅಂತ ಒಂದು ಸುದ್ದಿ ಇದೆ. ಮತ್ತು group C non technical exams ನಡೀತಾ ಇರುತ್ತೆ ಸಾಮಾನ್ಯ ಕನ್ನಡ. ಈ ಎಲ್ಲ ಎಕ್ಸಾಮ್ನ ಗಮನದಲ್ಲಿಟ್ಕೊಂಡು ಸಮರ್ಥ ಅಕಾಡೆಮಿ ಅವರು ಆನ್ಲೈನ್ ಕ್ಲಾಸ್ನ ಪ್ರಾರಂಭ ಮಾಡಿದ್ದಾರೆ. ಜನವರಿ ಐದರಿಂದ ಮಾರ್ಚ್ ಮೂವತ್ತೊಂದರವರೆಗೆ ಮೂರು ತಿಂಗಳು ಒಂದು ವರ್ಷ ರೆಕಾರ್ಡಿಂಗ್ ಇರುತ್ತೆ. ನಿಮಗೆ ಈ ಬ್ಯಾಚ್ ಕೋರ್ಸ್ ಬೇಕು ಅಂತ ಹೇಳಿದ್ರೆ seven eight nine two three eight two four eight zero ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲ ಆಗೋ ರೀತಿ ಈ ಬ್ಯಾಚ್ ಕೋರ್ಸ್ ಇರುತ್ತೆ. ಆಡಿಯೋ ಎಲ್ಲ ಕ್ಲಿಯರ್ ಇದೆಯಾ? ಆಡಿಯೋ ವಿಡಿಯೋ ತಾಂತ್ರಿಕವಾಗೆಲ್ಲ ಸರಿ ಇದ್ದರೆ ಟ್ರೂ ಅಂತ ಒಂದು ಪೋಲ್ ಅಟೆಂಡ್ ಮಾಡಿ. ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ತಾ ಇರೋರು ಮೆಸೇಜ್ ಮೂಲಕ ತಿಳಿಸ್ಕೊ. ಕ್ಲಾಸ್ ನಂಬರ್ ನಾನ್ನೂರ ತೊಂಬತ್ತೆರಡು ಮತ್ತು ತೊಂಬತ್ತ್ಮೂರು. ನಿನ್ನೆ ಸ್ವಲ್ಪ ತಾಂತ್ರಿಕ ತೊಂದರೆಯಾಗಿ ತೊಂಬತ್ತೆರಡು ತೊಂಬತ್ತ್ಮೂರು ಒಟ್ಟಿಗೆ ಕೊಟ್ಕೊಂಡಿದ್ದೀನಿ. ಕನ್ನಡ ಸಾಹಿತ್ಯದ ಪ್ರಮುಖ ಕೃತಿಗಳು ಹಾಗೆ ಕೇರಳ ರಾಜ್ಯದ KSET ಪ್ರಶ್ನೆ ಪತ್ರಿಕೆಯನ್ನು ನಾನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೆ. ಇಲ್ಲಿ ಯಾವ್ದಾದ್ರು ಒಂದು ಪಠ್ಯಕ್ರಮದಲ್ಲಿ ನಿಮಗೆ ಆ ಪಠ್ಯಕ್ರಮದಲ್ಲಿ ಯಾವ್ದಾದ್ರು ನಿಮಗೆ ಪರಾಮರ್ಶನ ಗ್ರಂಥ ಅಂತ ಕೊಟ್ಟಿರ್ತಾರೆ. ಅವುಗಳು ತುಂಬ ಪ್ರಮುಖವಾದಂಥ ಕೃತಿಗಳು. ನಾನು ಲಾಸ್ಟ್ ಕ್ಲಾಸಲ್ಲಿ ನಿಮಗೆ ಹೇಳಿದೆ ಅವನ್ನೆಲ್ಲ ಒಂದು ಕಡೆ ಬರೆದಿಟ್ಕೊಳ್ಳಿ ಅಂತ. ಇಲ್ಲೂ ಅಷ್ಟೇ ನಿಮಗೆ <clears throat> ನೀವು ಒಂದು ಕಡೆ ಇವನ್ನೆಲ್ಲ ಬರೆದಿಟ್ಕೊಳ್ಳಿ, ಅಥವಾ ಪಿ ಡಿ ಎಫ್ನ ಗ್ರೂಪಿಗೆ ಹಾಕ್ತೀನಿ ನನ್ನ ಟೆಲಿಗ್ರಾಮ್ ಚಾನಲ್ ಅಥವಾ ವಾಟ್ಸಪ್ ಚಾನಲ್ಗೆ, ನೀವು ಅಲ್ಲಿ ಇದನ್ನು ಡೌನ್ಲೋಡ್ ಮಾಡ್ಕೋಬೋದು. ಲಾಸ್ಟ್ ಕ್ಲಾಸಲ್ಲಿ ಪಾಶ್ಚಾತ್ಯ ಕಾವ್ಯಮೀಮಾಂಸೆ ಸಂಬಂಧಪಟ್ಟಂಥ ಪುಸ್ತಕ ಅಥವಾ ಥಿಯರಿಗಳನ್ನ ನಾನು ನಿಮಗೆ ತಿಳಿಸಿದ್ದೆ. ಇಲ್ಲಿ ಗಿರಡಿ ಗೋವಿಂದರ ಪ್ರಮಾಣು, ಪಿ ದಾಮೋದರರ ಆಯಾಮಗಳು, ರಾಮ ತರೀಕೆರೆ ಅವ್ರದ್ದು ಕನ್ನಡ ಸಾಹಿತ್ಯ ಮೀಮಾಂಸೆ, ಇನ್ನೊಂದು ಮಾತು ತಲೆ ಎತ್ತುವ ಬಗೆ, ಸಮ್ ಅಂದರೆ ಸಂಪಾದನೆ ಅಂತ ಅರ್ಥ. ಲಕ್ಷ್ಮಣ ಕೊಡಸೆ ಕನ್ನಡ ವಿಮರ್ಶಾ ವಿವೇಕ, ಕೀರ್ತಿನಾಥ ಕುರ್ತುಕೋಟೆ ಯುಗಧರ್ಮ ಮತ್ತು ಯುಗಧರ್ಮ ಹಾಗೂ ಸಾಹಿತ್ಯ ದರ್ಶನ.
ಇಲ್ಲಿ ಲೇಖನಗಳನ್ನ ಕೊಟ್ಟಿದ್ದಾರೆ. ಸಾಮಾನ್ಯ ಕನ್ನಡದಲ್ಲಿ ಇದುವರೆಗೆ ವಿಮರ್ಶಾ ಲೇಖನಗಳ ಬಗ್ಗೆ ಏನು ಪ್ರಶ್ನೆ ಮಾಡಿಲ್ಲ, ಮುಂದೆ ಪ್ರಶ್ನೆ ಬರಬಹುದು. ಕನ್ನಡ ನೆಟ್ಟು KSET ಅಲ್ಲೆಲ್ಲ ಲೇಖನಗಳನ್ನ ಕೊಟ್ಟು ಅದು ಯಾರ್ದು ಅಂತ ಕೇಳ್ತಾರೆ. ಸಾಮಾನ್ಯ ಕನ್ನಡದಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಕೊಡ್ಬೋದು. ಈಗ ಉದಾಹರಣೆಗೆ ಯಾರು ಜಪ್ತಿಗೆ ಸಿಗದ ನವಿಲುಗಳು ವಿಮರ್ಶಾ ಲೇಖನ ಯಾರ್ದು? ರಾಜೇಂದ್ರ ಚನ್ನಿ. ಎಂ ಜಿ ಕೃಷ್ಣಮೂರ್ತಿ ಮಾಸ್ತಿ ಅವರ ಸಣ್ಣ ಕಥೆಗಳು, ವಿಜಯ ದಬ್ಬೆ ಹೊನ್ನಮ್ಮನ ಕಿವಿ ಮಾತಿಗೆ ಒಂದು ಪ್ರತಿಕ್ರಿಯೆ, ಜಿ ಎಸ್ ಶಿವರುದ್ರಪ್ಪ ರತ್ನಾಕರನ ಭೋಗಯೋಗದ ತೊಡಕು, ತೀನಂಶ್ರೀ ಕಾಳಿದಾಸನ ಶಾಕುಂತಲ ನಾಟಕದ ದುರಂತ ವಸ್ತುವಿನ್ಯಾಸ, ನಿರಂಜನ ಪ್ರಗತಿಶೀಲ ಸಾಹಿತ್ಯ ಗೊತ್ತು ಗುರಿಗಳು, ಕುವೆಂಪು ರಸವೈಸ ಆ ಪುಸ್ತಕದ ಹೆಸರು ಅದೇನೆ, ದೇವಯ್ಯ ಅರವೆ ದಲಿತ ಸಾಹಿತ್ಯ ಕೆಲವು ತಾತ್ವಿಕ ಚಿಂತನೆಗಳು, ಬರಗೂರು ರಾಮಚಂದ್ರಪ್ಪ ಬಂಡಾಯ ಸಾಹಿತ್ಯ ಮೀಮಾಂಸೆ, ಬಿ ಎನ್ ಸುಮಿತ್ರಾಬಾಯಿ ಕುವೆಂಪು ಕಾದಂಬರಿಗಳಲ್ಲಿ ಸ್ತ್ರೀ ತತ್ವದ ಪ್ರತೀಕಗಳು. ಇವನ್ನ ನೀವು ಲೇಖನಗಳನ್ನ KSET NET degree college P U college ಓದ್ತಾರೋ ನೋಡ್ಕೊಳ್ಳಿ. ಸಾಮಾನ್ಯ ಕನ್ನಡಕ್ಕೆ ಸಿದ್ಧತೆ ನಡೆಸ್ತಾರೋ ಸುಮ್ಮನೆ ಒಂದ್ಸರಿ ನೋಡ್ಕೊಂಡಿರಿ. ನಮಸ್ತೆ ಎಲ್ರಿಗೂ. ಕಾವ್ಯಮೀಮಾಂಸೆ, ಭಾರತೀಯ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂಥ ಕೃತಿಗಳು. ಭಾರತೀಯ ಕಾವ್ಯಮೀಮಾಂಸೆ ಇದು ಪಂಪ ಪ್ರಶಸ್ತಿಯನ್ನು ಪಡೆದಂಥ ಕೃತಿ. ಸಾಕಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ರಿಪೀಟ್ ಆಗ್ತಾ ಇರುತ್ತೆ. ಯಾವ ರಿಪೀಟ್ ಆಗ್ತವೆ ಅಂದರೆ ಪ್ರಮುಖವಾದಂಥ ಕೃತಿಗಳು, ಹೆಚ್ಚು ಚರ್ಚೆಗೊಳಗಾದಂಥ ಕೃತಿಗಳು, ಹಾಗೆ ಪ್ರಶಸ್ತಿಯನ್ನು ಪಂಪ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ, ಜ್ಞಾನಪೀಠ ಪ್ರಶಸ್ತಿಯನ್ನು ಪಡ್ಕೊಂಡಂಥ ಕೃತಿಗಳ ಬಗ್ಗೆ ಹೆಚ್ಚು ಪ್ರಶ್ನೆಗಳು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ರಿಪೀಟ್ ಆಗ್ತಿರ್ತವೆ. ತೌಲನಿಕ ಕಾವ್ಯಮೀಮಾಂಸೆ ಎಚ್ ತಿಪ್ಪೇರುದ್ರಸ್ವಾಮಿ ಅವ್ರದ್ದು, ಕಾವ್ಯಾರ್ಥ ಚಿಂತನ ಜಿ ಎಸ್ ಶಿವರುದ್ರಪ್ಪ ಅವ್ರದ್ದು, ಕನ್ನಡ ಕವಿಗಳ ಕಾವ್ಯಕಲ್ಪನೆ ಜಿ ಎಸ್ ಶಿವರುದ್ರಪ್ಪ, ಕನ್ನಡದಲ್ಲಿ ಸರಸ್ವತಿ ತತ್ವ ಜಿ ಎಸ್ ಶಿವರುದ್ರಪ್ಪ, ಕಾವ್ಯಾರ್ಥ ಪದಕೋಶ ಜಿ ಎಸ್ ಶಿವರುದ್ರಪ್ಪ ಮತ್ತು ಕೆ ವಿ ನಾರಾಯಣ ಅವ್ರದ್ದು. ಕೆಲವೊಂದು ಸಾರಿ ಒಂದೇ ಹೆಸರು ಕೊಟ್ಟಿರ್ತಾರೆ, ಅದು ಗಮನದಲ್ಲಿರಲಿ. ವಿಮರ್ಶೆಯ ಪರಿಭಾಷೆ ಓ ಎಲ್ ನಾಗಭೂಷಣ ಸ್ವಾಮಿ ಅವ್ರದ್ದು.
ಧ್ವನ್ಯಾಲೋಕ ಆನಂದವರ್ಧನಂದು, ಧ್ವನ್ಯಾಲೋಕ ಲೋಚನ ಅಭಿನವ ಗುಪ್ತ, ಕನ್ನಡ ಧ್ವನ್ಯಾಲೋಕ ಲೋಚನ ಸಾರ ಕೆ ಕೃಷ್ಣಮೂರ್ತಿ. ಔಚಿತ್ಯ ವಿಚಾರ ಚರ್ಚಾ ಇದು ಕ್ಷೇಮೇಂದ್ರನ ಕೃತಿ, ಸಂಸ್ಕೃತದಲ್ಲಿ ಕ್ಷೇಮೇಂದ್ರನ ಕೃತಿ, ಇಲ್ಲಿ ಕನ್ನಡದಲ್ಲಿ ಅದ್ರ ಬಗ್ಗೆ ಬರೆದ ಕೆ ಕೃಷ್ಣಮೂರ್ತಿ. ಇವನ್ನೆಲ್ಲ ನೀವು ಒಂದು ಕಡೆ ನೋಟ್ ಮಾಡ್ಕೊಳ್ಳಿ ಅಥವಾ ಸ್ಕ್ರೀನ್ಶಾಟ್ ತಗೊಳ್ಳಿ ಅಥವಾ ಕ್ಲಾಸ್ ಮುಗಿದ ಮೇಲೆ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಕಾದಂಬರಿಗಳು ಕುಸುಮಬಾಲೆ, ಮುಕ್ತಿ, ಚಂದ್ರಗಿರಿಯ ತೀರದಲ್ಲಿ ಇವೆಲ್ಲ ಕಾದಂಬರಿಗಳು. ಯಾಕೆಂದರೆ ಪ್ರಕಾರವನ್ನು ಪ್ರಶ್ನೆಯಾಗಿ ಕೊಡ್ತಿರ್ತಾರೆ. ಮುಕ್ತಿ ಕತೆ, ಸಣ್ಣ ಕತೆ, ಕಾದಂಬರಿ, ನಾಟಕ. ಚಂದ್ರಗಿರಿಯ ತೀರದಲ್ಲಿ ನಾಟಕ, ಸಣ್ಣ ಕತೆ, ಕಾದಂಬರಿ, ಮಹಾಕಾವ್ಯ ಈ ರೀತಿ. ಕುಸುಮಬಾಲೆ, ಮುಕ್ತಿ, ಚಂದ್ರಗಿರಿಯ ತೀರದಲ್ಲಿ ಇವು ಕಾದಂಬರಿಗಳು. ಕುಸುಮಬಾಲೆ ದೇವನೂರು ಮಹಾದೇವ ಅವ್ರದ್ದು, ಶಾಂತಿನಾಥ ದೇಸಾಯಿ ಅವ್ರದ್ದು ಮುಕ್ತಿ, ಸಾರಾ ಅಬೂಬಕರ್ ಅವ್ರದ್ದು ಚಂದ್ರಗಿರಿಯ ತೀರದಲ್ಲಿ. ನಾಟಕಗಳು ಬೆರಳಿಗೆ ಕೊರಳು ಕುವೆಂಪು ಅವ್ರದ್ದು, ಸಿರಿಸಂಪಿಗೆ ಚಂದ್ರಶೇಖರ ಕಂಬಾರ ಅವ್ರದ್ದು. ಇಲ್ಲಿ ಕವಿತೆಗಳಿದ್ದಾವೆ. ಕವಿತೆಗಳು ಕವಿತೆಗಳನ್ನು ಕೊಟ್ಟು ಕೆಲವೊಂದು ಸಾರಿ ಅದು ಯಾರ್ದು ಅಂತಲೂ ಪ್ರಶ್ನೆಗಳನ್ನ ಮಾಡಿದ್ದಾರೆ. ಈಗ ಉದಾಹರಣೆಗೆ ಅವ್ವ ಪಿ ಲಂಕೇಶ್ ಅವ್ರದ್ದು, ಕೆ ಎಸ್ ನಿಸಾರ್ ಅಹಮದ್ ಕುರಿಗಳು ಸರ್ ಕುರಿಗಳು, ನನ್ನ ಜನಗಳು ಸಿದ್ಧಲಿಂಗಯ್ಯವರು, ಈ ರೀತಿ. ಶಿಶುನಾಳ ಶರೀಫರು ಗಿರಣಿ, ಬಿ ಎಂ ಶ್ರೀ ಕಾಣಿಕೆ, ದರಾ ಬೇಂದ್ರೆ ಬೆಳಗು, ಕುವೆಂಪು ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ, ಪುತಿನ ನೆರಳು, ಕೆ ಎಸ್ ನರಸಿಂಹಸ್ವಾಮಿ ಕೆ ಎಸ್ನ ಮನೆಯಿಂದ ಮನೆಗೆ, ಗೋಪಾಲಕೃಷ್ಣ ಅಡಿಗರು ಅಥವಾ ಎಂ ಗೋಪಾಲಕೃಷ್ಣ ಅಡಿಗರು, ಶ್ರೀ ರಾಮನವಮಿಯ ದಿವಸ, ಸೂರಮೆಕ್ಕುಂಡಿ ಅತಿಥಿ, ಜಿ ಎಸ್ ಶಿವರುದ್ರಪ್ಪ ಮಬ್ಬಿನಿಂದ ಮಬ್ಬಿಗೆ, ಚನ್ನವೀರ ಕಣವಿ ಮಣ್ಣಿನ ಮೆರವಣಿಗೆ, ಕಂಬಾರ್ ಚಂದ್ರಶೇಖರ್ ಕಂಬಾರ್ ಅವರದ್ದು ಮರೆತನೆಂದರೆ ಮರೆಯಲಿ ಅಂಗ, ಚ ಸರ್ವಮಂಗಳ ಅವ್ರದ್ದು ಬೊಂಬೆ. ಈ ರೀತಿ ನಿಮಗೆ ಪದ್ಯ ಅಥವಾ ಕವಿತೆ ಅಥವಾ ಕವನಗಳನ್ನ ಕೊಟ್ಟು ಅದು ಯಾರ್ದು ಅಂತಲೂ ಪ್ರಶ್ನೆಗಳನ್ನ ಮಾಡ್ತಾರೆ. ಸ್ಕ್ರೀನ್ಶಾಟ್ ತಗೊಳಕ್ ಆಗ್ತಾ ಇದೆಯಾ?
ಇಲ್ವಾ? ಓಕೆ, ಸ್ಕ್ರೀನ್ಶಾಟ್ ತಗೊಳ್ತಾರ ಮಾಡ್ತೀನಿ, ಅಥವಾ ನೀವು ಈ ಕ್ಲಾಸ್ ಕೇಳಿಕೊಂಡು ಕ್ಲಾಸ್ ಮುಗಿದ ನಂತರ ಡೌನ್ಲೋಡ್ ಮಾಡ್ಕೊಳ್ಳಿ. ಹೊಸಗನ್ನಡ ಕವಿತೆ ಅಂತ ಒಂದು ಜಿ ಎಚ್ ನಾಯಕ್ ಅವರು ಸಂಪಾದನೆ ಮಾಡಿದ್ದಾರೆ. ಹೊಸಗನ್ನಡ ಕವಿತೆಯ ಸಂಪಾದಕರು ಯಾರು? ಪ್ರಶ್ನೆ ಆ ರೂಪದಲ್ಲಿ ಇರ್ತವೆ. ವಡ್ಡಾರಾಧನೆ ಶಿವಕೋಟ್ಯಾಚಾರ್ಯರು, ಕನ್ನಡದ ಮೊದಲ ಗದ್ಯ ಗ್ರಂಥ. ವಿಕ್ರಮಾರ್ಜುನ ವಿಜಯ ಪಂಪ, ಲೌಕಿಕ ಕಾವ್ಯ ಚಂಪು ಕಾವ್ಯ. ಆದಿಪುರಾಣ ಪಂಪ, ಚಂಪು ಕಾವ್ಯ ಚಂಪು ಕಾವ್ಯ ಧಾರ್ಮಿಕ ಕಾವ್ಯ. ಸಾಹಸ ಭೀಮ ವಿಜಯ ರನ್ನ, ಚಂಪು ಕಾವ್ಯ ಲೌಕಿಕ ಕಾವ್ಯ. ಅಜಿತ ಪುರಾಣ ಚಂಪು ಕಾವ್ಯ, ಇದು ಧಾರ್ಮಿಕ ಕಾವ್ಯ. ರಾಘವಂಕನ ಹರಿಶ್ಚಂದ್ರ ಕಾವ್ಯ ವಾರ್ಧಕ ಷಟ್ಪದಿನಲ್ಲಿ ಇರುವಂಥದ್ದು. ಕರ್ನಾಟಕ ಕರ್ನಾಟಕ ಭಾರತ ಕಥಾಮಂಜರಿ ಕುಮಾರವ್ಯಾಸ ಭಾಮಿನಿ ಷಟ್ಪದಿ. ರಾಮಾಯಣ ದರ್ಶನ ಕುವೆಂಪು, ಚಿತ್ರಾಂಗದ ಕುವೆಂಪು, ರಾಮದಾನ ಚರಿತೆ ಕನಕದಾಸರ ಕೃತಿ. ಆ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ಗೆ ಓದ್ತಾ ಇರೋರು ಕನ್ನಡ ಕಲ್ಚರ್ ಮೇಲೆ ಒಂದು ಎರಡು ಪ್ರಶ್ನೆಗಳನ್ನ ಕೊಡ್ತಾರೆ. Heritage of Karnataka Ramshi Mugali, R S Mugali ಅಂತ ಇದೆ, ಅದು ಇಂಗ್ಲೀಷಲ್ಲಿ ಬರೆದಿರೋದು. ಕಲ್ಚರಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಪ್ರಶ್ನೆಗಳನ್ನ ಕೊಡ್ಬೇಕಾದ್ರೆ ಈ ಥರ ಪ್ರಶ್ನೆಗಳನ್ನ ಕೊಡ್ತಾರೆ. ಇನ್ನೊಂದು ಕರ್ನಾಟಕ ಸಂಗಾತಿ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಪ್ರಕಟಣೆ ಮಾಡಿರುವಂಥದ್ದು. ಇವೆಲ್ಲ ಲಾಸ್ಟ್ ಕ್ಲಾಸಲ್ಲೇ ಚರ್ಚೆ ಮಾಡಿದ್ದೆ. ಈಗ ಕ್ವಶನ್ ಪೇಪರಿಗೆ ಹೋಗೋಣ. ಕೇರಳ ರಾಜ್ಯ KSET ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಲಾಸ್ಟ್ ಕ್ಲಾಸಲ್ಲಿ ನೂರ ಒಂಬತ್ತನೇ ಪ್ರಶ್ನೆವರೆಗೆ ನೋಡಿದ್ದು. ಕರ್ಣಪಾರ್ಯ ಕವಿ ರಚಿಸಿದ ಕಾವ್ಯ. ನೇಮಿನಾಥ ಪುರಾಣ.
ನೂರ ಎಂಟನೇ ಪ್ರಶ್ನೆ, ನೀವು ಕೃತಿಗಳನ್ನು ಯಾರ್ದು ಅಂತ ನೋಡ್ಕೊಳೋದ್ರ ಜೊತೆಗೆ ಪ್ರಕಾರವನ್ನು ತಿಳ್ಕೋಬೇಕು. ಹರಕೆಯ ಕುರಿ ಚಂದ್ರಶೇಖರ್ ಕಂಬಾರ ಅವ್ರದ್ದು. ಕಾದಂಬರಿ, ಸಣ್ಣ ಕತೆ, ನಾಟಕ, ಖಂಡಕಾವ್ಯ. ಹರಕೆಯ ಕುರಿ ಚಂದ್ರಶೇಖರ್ ಕಂಬಾರ ಅವರ ನಾಟಕ. ನೂರ ಏಳನೇ ಪ್ರಶ್ನೆ ಇದೆಯಲ್ಲ, KSET ಎಕ್ಸಾಮ್ ಆಗಿರೋದ್ರಿಂದ ದ್ರಾವಿಡ ಭಾಷಾ ವಿಜ್ಞಾನದಲ್ಲಿ ಕೊಟ್ಟಿದ್ದಾರೆ. ಒಂದು ವೇಳೆ ನಿಮಗೆ group C non technical F D S ಟಿಯಲ್ಲಿ ಈ ಥರದ ಪ್ರಶ್ನೆ ಬಂದರೆ ಇವನ್ನ ಕಠಿಣವಾದಂಥ ಪ್ರಶ್ನೆ ಅಂತಲೇ ಗುರುತಿಸ್ತೀವಿ. ನೀವು ಈ ಥರದ ಪ್ರಶ್ನೆಗಳನ್ನ ಬಿಡೋದು ಒಳ್ಳೆಯದು ಅಂತ ಅಂದ್ಕೊಂಡಿದ್ದೀನಿ. ಬಿಡೋದನ್ನು ತುಂಬ ಬಿಡೋಕ್ಕಾಗಲ್ಲ. ಮೂವತ್ತೈದಕ್ಕೆ ಒಂದು ಮೂರು ನಾಲ್ಕು ಕ್ವಶನ್ ಬಿಡ್ತೀರಾ. ನೂರು ನೂರಿರೋ ಯಾವುದು ನೆಗೆಟಿವ್ ಇರಲ್ಲ. ಮುಂದೆ ಎಫ್ ಡಿ ಎಸ್ ಟಿನಲ್ಲಿ ನೆಗೆಟಿವ್ ಇಲ್ಲ. ದ್ರಾವಿಡ ಭಾಷೆಗಳಲ್ಲಿ ಸಹಜವಾಗಿ ಇದು ಇಲ್ಲ. ಸಂಬಂಧಾರ್ಥಕ ಸರ್ವನಾಮಗಳು. ನೂರ ಆರು, ರತ್ನಾಕರವರ್ಣಿಯ ಭರತೇಶ ವೈಭವ ಯಾವ ಪ್ರಕಾರಕ್ಕೆ ಸೇರಿದ್ದು? ಸಾಂಗತ್ಯ, ಚಂಪು, ಖಂಡಕಾವ್ಯ, ಮಹಾಕಾವ್ಯ. ರತ್ನಾಕರವರ್ಣಿಯ ಭರತೇಶ ವೈಭವ ಸಾಂಗತ್ಯದಲ್ಲಿ ರಚನೆಯಾಗಿರುವಂಥದ್ದು. ನೂರ ಐದನೇ ಪ್ರಶ್ನೆ, ವಚನಗಳು. ವಚನಗಳನ್ನು ನೀವು ಟೆಕ್ಸ್ಟ್ ಬುಕ್ಕಲ್ಲಿ ಒಂದು ಕಡೆ ಬರೆದಿಟ್ಕೊಳ್ಳಿ, ಯಾಕಂದ್ರೆ ತುಂಬ ವಚನ ಇರ್ತವೆ. ಮೊದಲು ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ವಚನಗಳು, ನಂತರ ರಂಶಿ ಮುಗುಳಿಯವರ ಕನ್ನಡ ಸಾಹಿತ್ಯ ಚರಿತ್ರೆ ಪುಸ್ತಕದಲ್ಲಿರುವಂಥ ವಚನಗಳು, ಅನಂತರ ತಸು ಶಾಮರಾಯರ ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ವಚನಗಳು, ಅನಂತರ ನಿಮಗೆ ಯಾವ ಪುಸ್ತಕ ಬೇಕಾದರೂ, ಈಗ ಸಾಮಾನ್ಯರಿಗೆ ಸಾಹಿತ್ಯ ಚರಿತ್ರೆ ಪುಸ್ತಕದಲ್ಲಿ ಇನ್ನೊಂದು ವಚನ ಸಾಹಿತ್ಯ ಅಂತ ಒಂದು ಪುಸ್ತಕ ಇದೆ, ಎಂ ಚಿದಾನಂದ ಮೂರ್ತಿ ಅವ್ರದ್ದು, ಅಲ್ಲಿ ವಚನಗಳ ಪಟ್ಟಿ ಇದೆ, ಅದನ್ನು ಬರೆದಿಟ್ಕೊಳ್ಳಿ. ಆಗ ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅವುಗಳಲ್ಲಿ ಯಾವ್ದಾದ್ರು ಒಂದು ಕೊಟ್ಟಿರ್ತಾರೆ.
ನೂರ ಐದನೇ ಪ್ರಶ್ನೆ, ಭಸ್ಮವು ಸಿ ಬತ್ತಲೆ ಇದ್ದರೇನು ಬ್ರಹ್ಮಚಾರಿಯೇ. ವಚನಗಳು ಅಷ್ಟೇ ಗೆಸ್ ಮಾಡಿ ಬರೆಯೋಕ್ಕಾಗಲ್ಲ. ಅಲ್ಲಮ ಪ್ರಭುವಿನ ವಚನ ಇದು. ರಿಸರ್ಚ್, ಸಂಶೋಧನೆಗೆ ಸಂಬಂಧಪಟ್ಟಂಥ ಪ್ರಶ್ನೆ. ಸಾಮಾನ್ಯ ಕನ್ನಡದಲ್ಲೇನು ಕೊಡ್ತಾ ಇಲ್ಲ ಅದಕ್ಕೆ ಸಂಬಂಧಪಟ್ಟಂತೆ. ಡಿಸ್ಕವರಿಯ ಡಿಸ್ಕವರಿಯ ಹಿಂದೆ ನಡೆದ ಶೋಧ ಪ್ರಕ್ರಿಯೆ ಅನ್ವೇಷಣಾತ್ಮಕ ಸಂಶೋಧನೆ ಎನಿಸುತ್ತದೆ. ಆವಿಷ್ಕರಣಾತ್ಮಕ ಸಂಶೋಧನೆ ಸಾಮಾನ್ಯವಾಗಿ ಕಲಾ, ಸಮಾಜ ವಿಜ್ಞಾನ ಕ್ಷೇತ್ರದಲ್ಲಿ ನಡೆಯುವ ಕ್ರಿಯೆಯಾಗಿದೆ ಅಂತ. ಇದು ಕೆ ಸೆಟ್ ಮತ್ತು ನೆಟ್ಟಲ್ಲಿ ಸಿಲೆಬಸ್ ಇಟ್ಟಿದ್ದಾರೆ ರಿಸರ್ಚ್ ಅಂತ, ಅಲ್ಲಿ ನಿಮಗೆ ಬೇಕಾಗುತ್ತೆ. ಇದು ನಾನು ಉತ್ತರ ಗುರ್ತಾಕ್ಸಿರ್ತೀನಿ ಅಷ್ಟೇ. ಮೊದಲನೇ ಹೇಳಿಕೆ ಸರಿದೆ, ಎರಡನೇದು ತಪ್ಪಿದೆ. ನೂರ ಮೂರನೇ ಪ್ರಶ್ನೆ, ಅಲಸಂಗಿ ಗೆಳೆಯರು ಸಂಪಾದಿಸಿದ ಜಾನಪದ ಕೃತಿ. ಜೀವನ ಜೋಕಾಲಿ, ಹಳ್ಳಿಯ ಹಾಡುಗಳು, ಗರತಿಯ ಹಾಡುಗಳು ಅಥವಾ ಗರತಿಯ ಹಾಡು, ತಿಮ್ಮಕ್ಕನ ಪದಗಳು. ಹಳ್ಳಿಯ ಹಾಡುಗಳ ಬಗ್ಗೆ ನಾನೇ ಒಂದು ಯೂಟ್ಯೂಬಲ್ಲಿ ವಿಡಿಯೋ ಮಾಡಿದ್ದೀನಿ, ನೋಡಿ ಅದು ಯಾರ್ದು, ಅದರ ಬಗ್ಗೆ ಯಾವ ರೀತಿ ಪ್ರಶ್ನೆ ಕೇಳಿದ್ದಾರೆ ಅಂತ. ಗರತಿಯ ಹಾಡು ನೋಟ್ ಮಾಡ್ಕೊಳ್ಳಿ. ಸಾವಿರದ ಒಂಬೈನೂರ ಮೂವತ್ತ ಒಂದರಲ್ಲಿ ಅಲಸಂಗಿ ಗೆಳೆಯರು ಸಂಪಾದನೆ ಮಾಡಿದಂಥ ಕೃತಿ. ಇದರಲ್ಲಿ ಜಾನಪದ ತ್ರಿಪದಿ ಗೀತೆಗಳಿವೆ.
ಕನ್ನಡದ ಮೊದಲ ನೂರ ಎರಡು ಮಿತ್ರವಿಂದ ಗೋವಿಂದ ನಾಟಕದ ಕರ್ತೃ ಯಾರು? ತಿರುಮಲಾರ್ಯ, ಚಿಕ್ಕದೇವರ ದೇವರಾಜ, ಸಿಂಗರಾರ್ಯ, ಮುಮ್ಮಡಿ ಕೃಷ್ಣರಾಜ ಒಡೆಯರ್. ಇವರುಗಳಲ್ಲಿ ಕನ್ನಡದ ಮೊದಲ ನಾಟಕ ಸಿಂಗರಾರ್ಯ ಅಥವಾ ಆಳ ಸಿಂಗರಾರ್ಯ ಅಂತಲೇ ಗುರುತಿಸ್ತೀವಿ. ನೂರ ಒಂದು ಛಂದಸ್ಸಿಗೆ ಸಂಬಂಧಪಟ್ಟಂಥ ಪ್ರಶ್ನೆ. ಮಾತ್ರಾಗಣ ಪ್ರಧಾನವಾದ ಛಂದೋರೂಪ. ಮೂಲ ಷಟ್ಪದಿ, ಪೆರಿಯಕ್ಕರ, ಗೀತಿಕೆ, ಕಂದ. ಗಣ ಅಂದರೆ ಗುಂಪು. ಆ ಗುಂಪನ್ನು ಮಾತ್ರೆಗೆ ಅನುಗುಣವಾಗಿ ಮಾಡಿದ್ರೆ ಮಾತ್ರಾಗಣ, ಅಂಶಕ್ಕೆ ಅನುಗುಣವಾಗಿ ಮಾಡಿದ್ರೆ ಅಂಶಗಣ, ಅಕ್ಷರಕ್ಕೆ ಅನುಗುಣವಾಗಿ ಮಾಡಿದ್ರೆ ಅಕ್ಷರಗಣ ಅಥವಾ ವರ್ಣಗಣ ಅಂತ ಹೇಳ್ಬಿಟ್ಟು ಅದನ್ನು ಕರಿತೀವಿ. ಇದರಲ್ಲಿ ಇದರಲ್ಲಿ ಮಾತ್ರಾಗಣ ಪ್ರಧಾನವಾದಂಥದ್ದು ಷಟ್ಪದಿ ಮಾತ್ರಾಗಣ, ಆದರೆ ಮೂಲ ಷಟ್ಪದಿ ಅಂಶಗಣ. ಆಮೇಲೆ ಅದು ಮಾತ್ರಾಗಣಾತ್ಮಕವಾಗಿ ಬದಲಾವಣೆ ಆಗುತ್ತೆ. ಪಿರಿಯಕ್ಕರ ಅಂಶಗಣ, ಗೀತಿಕೆ ಅಂಶಗಣ. ಕಂದ ಇದಕ್ಕೆ ಸರಿಯಾದಂಥ ಉತ್ತರ. ಈಗ ಇದರಲ್ಲಿ ಗುಂಪಿಗೆ ಸೇರದೇ ಇರೋದು ಗುರುತಿಸಿ ಆ ಥರನೂ ಪ್ರಶ್ನೆ ಮಾಡ್ಬೋದು. ನೆಕ್ಸ್ಟು ನೂರನೇ ಪ್ರಶ್ನೆ, ಮಧ್ಯ ದ್ರಾವಿಡ ಗುಂಪಿಗೆ ಸೇರಿದ ಭಾಷೆಗಳು. ಭಾರತದಲ್ಲಿ ಇರುವಂಥ ಎರಡನೇ ಅತಿದೊಡ್ಡ ಭಾಷಾ ಪರಿವಾರ ದ್ರಾವಿಡ ಭಾಷಾ ವರ್ಗ. ಆ ದ್ರಾವಿಡ ಭಾಷೆಗಳ ರಚನೆಯನ್ನು ಆಧರಿಸಿ ರಾಚನಿಕ ವರ್ಗೀಕರಣ ಮಾಡಿದಾಗ ಉತ್ತರ ದ್ರಾವಿಡ ಭಾಷೆ, ಮಧ್ಯ ದ್ರಾವಿಡ ಭಾಷೆ, ದಕ್ಷಿಣ ದ್ರಾವಿಡ ಭಾಷೆ ಅಂತ ಗುರುತಿಸ್ತೀವಿ. ಇಲ್ಲಿ ಮಧ್ಯ ದ್ರಾವಿಡ ಭಾಷೆಗೆ ಸೇರಿದಂಥ ಗುಂಪು ಯಾವುದು ಅಂತ ಈ ಥರ ಪ್ರಶ್ನೆಗಳನ್ನ ಅಟೆಂಡ್ ಮಾಡಬೇಕಾದ್ರೆ ಹೊಸದಾಗಿ ಯಾರು ಸ್ಪರ್ಧಾತ್ಮಕ ಪರೀಕ್ಷೆಗೆ ಪ್ರವೇಶ ಮಾಡಿದಿರಲ್ಲ ಅವರು ಕನ್ನಡ ದಕ್ಷಿಣ ದ್ರಾವಿಡ ಭಾಷೆ, ಇಲ್ಲಿ ತುಳು ದಕ್ಷಿಣ ದ್ರಾವಿಡ ಭಾಷೆ ಒಂದೊಂದು ನೋಡ್ತಾ ಹೋದರೆ ಈಗ ಎರಡು ಆಪ್ಷನ್ ಬಿಡ್ಕೋಬೋದು. ಇನ್ನು ನಕಾರಾತ್ಮಕ ಅಂಕಗಳಿದ್ದಾಗ ಎರಡು ಆಪ್ಷನ್ಗಳು ಅಲ್ಲ ಅಂತ ಗೊತ್ತಾದರೆ ಇನ್ನು ಎರಡರಲ್ಲಿ ಒಂದನ್ನು ಚಾಯ್ಸ್ ಮಾಡಬೇಕಾದಾಗ ಅಂತ ಎಲ್ಲ ಪ್ರಶ್ನೆಗಳನ್ನ ಅಟೆಂಡ್ ಮಾಡಿ ಉತ್ತರ ಸರಿಯಾಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಕೊಲಾಮಿ, ಪರ್ಜಿ, ಪೆಂಗು ಇವು ಮಧ್ಯ ದ್ರಾವಿಡ ಭಾಷೆಗಳು. ಉತ್ತರ ದ್ರಾವಿಡ ಭಾಷೆಗಳು ಉತ್ತರ ದ್ರಾವಿಡ ಭಾಷೆಗಳು ಕುರುಪ್, ಮಾಲ್ತೋ, ಬ್ರಾಹೂಯಿ. ಇದರಲ್ಲಿ ಬ್ರಾಹೂಯಿ ಇವತ್ತಿನ ಕ್ಲಾಸಲ್ಲಿ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕೇಳಿ, ಅಥವಾ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಡೌಟ್ ಇದ್ದರೆ ಕೇಳಿ, ಅಥವಾ ಕಡ್ಡಾಯ ಕನ್ನಡ ಕನ್ನಡಕ್ಕೆ ಸಂಬಂಧಪಟ್ಟಂತೆ, ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆ ಅಥವಾ ಜಿ ಕೆ ಏನಾದರೂ ಡೌಟ್ಸ್ ಇದ್ದರೆ ಕೇಳಿದ್ರೆ ನನಗೆ ಗೊತ್ತಿದ್ದರೆ ರಿಪ್ಲೈ ಮಾಡ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ಕ್ಲಾಸಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸಮರ್ಥ ಅಕಾಡೆಮಿನಲ್ಲಿ ಈಗಾಗಲೇ F D S D A ಆಯ್ಕೆ ಆಗಿರ್ತಕ್ಕಂಥವರ ಸಂದರ್ಶನ ಮಾಡಿದ್ದೀನಿ, ನೀವು ಒಂದ್ಸರಿ ನೋಡಿ. ಸಾಧಕ ಸಾಧಕರ ಸಂದರ್ಶನ ಅಂತ ಒಂದು ಪ್ಲೇ ಲಿಸ್ಟ್ ಇದೆ, ಅಲ್ಲಿ ಹೋದರೆ ಒಂದು ಹದಿಮೂರಿಂದ ಹದಿನಾಲ್ಕು ಜನ F D S D A select ಆಗಿರೋರು ಇಂಟರ್ವ್ಯೂ ಮಾಡಿದ್ದೀನಿ. ಸಮರ್ಥ ಅಕಾಡೆಮಿ ಕ್ಲಾಸ್ ಕೇಳ್ತಾರೋ ಹ್ಯಾಂಡ್ ರೈಸ್ ಮಾಡಿ ಬೇಕಾದರೆ ಮಾತಾಡ್ಬೋದು. ಸರ್, ಒಂದು ತರಗತಿಲಿ ಇಪ್ಪತ್ತು ಪ್ರಶ್ನೆ ಅಲ್ಲ, ಕೆಲವೊಂದು ಏನಾಗ್ತವೆ ಅಂದರೆ ಹೆಚ್ಚು ವಿವರಣೆ ಕೊಟ್ಟಾಗ ಪ್ರಶ್ನೆಗಳ ಸಂಖ್ಯೆ ಕಡಿಮೆ ಆಗ್ತವೆ. ಅವರೇಜ್ ಒಂದು ಹತ್ತರಿಂದ ಹದಿನೈದು ಪ್ರಶ್ನೆಗಳು ಇಟ್ಕೊಂಡಿರ್ತೀನಿ. ಓಕೆ, ಕೆಲವೊಂದು ಪ್ರಶ್ನೆ ಹೆಚ್ಚು ವಿವರಣೆಯನ್ನು ಬಯಸ್ತವೆ, ಹಾಗಾಗಿ ಲೇಟ್ ಆಗುತ್ತೆ. ಓಕೆ, ಕ್ಲಾಸ್ ಇಷ್ಟ ಆಗಿದ್ದರೆ ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ತಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಮರ್ಥ ಅಕಾಡೆಮಿ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನೀವೇನಾದ್ರು ಗ್ರೂಪ್ ಅಡ್ಮಿನ್ ಆಗಿದ್ದರೆ ಬೇರೆಯವ್ರಿಗೆ ಶೇರ್ ಮಾಡಿ, ಮತ್ತು ನಿಮ್ಮ ಸ್ಟೇಟಸ್ಗೆ ಹಾಕ್ಕೊಂಡ್ರೆ ನನ್ನ ಕ್ಲಾಸ್ಗಳು ಬೇರೆಯವ್ರಿಗೂ ಗೊತ್ತಾಗುತ್ತೆ. Thank you.